ಜುಲೈ 9ಕ್ಕೆ ಅಖಿಲ ಭಾರತ ಮುಷ್ಕರ ಬೆಂಬಲಿಸಿ ನಗರದಲ್ಲಿ ಸಂಯುಕ್ತ ಹೋರಾಟ ಕರ್ನಾಟಕ ಕರೆ. ಸಂಯುಕ್ತ ಹೋರಾಟ ಕರ್ನಾಟಕ ವತಿಯಿಂದ ಪಟ್ಟಣದ ಪ್ರವಾಸಿ ಮಂದಿರದ ಆವರಣದಲ್ಲಿ ಸುದ್ದಿಗೋಷ್ಠಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಘಟನಾಕಾರರು, ಕಾರ್ಮಿಕರಿಗೆ ಮಾರಕವಾಗಿರುವ 4 ಲೇಬರ್ ಕೋಡ್ಗಳ ಜಾರಿ ನಿಲ್ಲಿಸಿ ದುಡಿಯುವ ಜನರ ರಕ್ಷಣೆಗಾಗಿ ನಡೆಯುತ್ತಿರುವ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಜುಲೈ 9ರಂದು ನಡೆಯಲಿದ್ದು, ಕಂಪ್ಲಿ ತಾಲೂಕಿನ ಗ್ರಾಮ ಪಂಚಾಯಿತಿ, ಅಂಗನವಾಡಿ, ಬಿಸಿಯೂಟ ನೌಕರರು, ಆಟೋ, ಕಟ್ಟಡ ಹಮಾಲಿ ಸೇರಿದಂತೆ ಕಾರ್ಮಿಕರು ತಮ್ಮ ಕೆಲಸಗಳನ್ನು ಸ್ಥಗಿತಗೊಳಿಸಿ ಮುಷ್ಕರಕ್ಕೆ ಪಾಲ್ಗೊಳ್ಳುವಂತೆ ಕರೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ವಸಂತರಾಜ್ ಕಹಳೆ, ಕರಿಯಪ್ಪ ಗುಡಿಮನಿ, ಹೊನ್ನೂರ್ ಸಾಬ್, ನಾಗರಾಜ್ ಮರಿಸ್ವಾಮಿ, ಬಸವರಾಜ್ ಯಲ್ಲಪ್ಪ, ಅನುರಾಧ ಸೇರಿದಂತೆ ವಿವಿಧ ಸಂಘಟನೆಯ ಸದಸ್ಯರು ಭಾಗಿಯಾಗಿದ್ದರು.
ಪ್ರೆಸ್ ಮೀಟ್ ಮಾಡೋ ಸಲುವಾಗಿ ಕರೆದಿದ್ದೀವಿ. ಈ ಹೋರಾಟವನ್ನು ರಾಷ್ಟ್ರಾದ್ಯಂತ ನಡೆಯೋದ್ರಿಂದ ನಮ್ಮ ಭಾಗದ ರೈತ, ಕಾರ್ಮಿಕರು, ದಲಿತರು ಮತ್ತು ಯುವಕರು, ನಿರುದ್ಯೋಗ ವಿದ್ಯಾರ್ಥಿಗಳು ಎಲ್ಲ ಸೇರಿಕೊಂಡು ನಾಳೆ 9 ತಾರೀಕಿಗೆ ನಾವು ಮಾಧ್ಯಮದ ಮೂಲಕ ಕರೆ ಕೊಡ್ತಾ ಇದ್ದೀವಿ. ಕಾರಣ, ಕೇಂದ್ರ ಸರ್ಕಾರದ ಮೇಲೆ ನಾವು ಈ ಹಿಂದೆ ಹೋರಾಟ ಮಾಡಿ ಅವ್ರನ್ನ ಇಡೀ ದೆಹಲಿಯನ್ನು ಮುಟ್ಟುಗೋಲು ಹಾಕಿದ್ದೀವಿ ಎಲ್ಲ ರೈತರು ಸೇರಿಕೊಂಡು. ಅದೇ ರೀತಿಯಾಗಿ ಆ ಒಂದು ಕಾಯ್ದೆಗಳನ್ನು ರಾಜ್ಯ ಸರ್ಕಾರಗಳಿಗೆ ದಬ್ಬಿದ್ದಾನೆ ಮೋದಿ. ಆದರೆ ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ, ಇಲ್ಲಿಯವರೆಗೆ ಸರ್ಕಾರ ಬಂದು 2-2.5 ವರ್ಷ ಆದರೂ ಕೂಡ ಅದು ಇನ್ನೂ ಕಾರ್ಯ ಇದಕ್ಕೆ ಆಗಿಲ್ಲ. ದೊಡ್ಡ ಅನ್ಯಾಯ ಮಾಡ್ತಾ ಇದೆ ಸರ್ಕಾರ. ಸಿದ್ದರಾಮಯ್ಯ ಸರ್ಕಾರ ನ್ಯಾಯ ಕೊಡ್ಬೇಕಂತೇಳಿ ಅವ್ರಿಗೆ ಗೆಲ್ಸಿದೀವಿ, ಬಿಜೆಪಿ ಸೋಲಿಸಿ ಅವ್ರಿಗೆ ಗೆಲ್ಸಿದೀವಿ. ಆದರೆ ಕೊಡಬೇಕಾದಂಥ ಸಿದ್ದರಾಮಯ್ಯ ಸಾಮಾಜಿಕ ಮತ್ತು ದಲಿತರ ಬಗ್ಗೆ ತಿಳ್ಕೊಂಡಿರ್ತಕ್ಕಂಥ ವ್ಯಕ್ತಿ. ಇಂಥ ಒಂದು ಮುಖ್ಯಮಂತ್ರಿ ಇಷ್ಟು ಒಂದು ತಾಳ್ಮೆ ಮತ್ತು ಇದನ್ನ ಹಿಂಜರಿಕೆ ಜೊತೆಗೆ ಆ ಕಾಯ್ದೆಗಳನ್ನ ಇನ್ನೂ ಕಾಯಿಸಿರುವಂತ ರೈತರನ್ನ ಹಿಂಸೆ ಕೊಡ್ತಕ್ಕಂಥ ಈ ಮುಖ್ಯಮಂತ್ರಿಗೆ ನಾವು ಬುದ್ಧಿ ಕಲಿಸಲೇಬೇಕು. ರಾಜ್ಯ ಸರ್ಕಾರಕ್ಕೂ ಬುದ್ಧಿ ಕಲಿಸ್ಬೇಕು ಮತ್ತು ಕೇಂದ್ರ ಸರ್ಕಾರಕ್ಕೂ ಬುದ್ಧಿ ಕಲಿಸ್ಬೇಕು, ಇಲ್ಲಾಂದ್ರೆ ನಡೆಯಂಗಿಲ್ಲ. ಹಾಗಾಗಿ ಸಾವಿರಾರು ಜನ ಕಂಪ್ಲಿ 9 ತಾರೀಕಿಗೆ ಜನಗಳು ಸೇರಬೇಕಾಗಿದೆ. ಈ ಹೋರಾಟನ ಭೂ ಕಾಯ್ದೆ, ಕೃಷಿ ಕಾಯ್ದೆ, APMC ಕಾಯ್ದೆ, ಕಾರ್ಮಿಕ ಕಾಯ್ದೆ ಮತ್ತು ಗೋಹತ್ಯೆ ಕಾಯ್ದೆ ಇವೆಲ್ಲವುಗಳನ್ನ ರಾಜ್ಯ ಸರ್ಕಾರ ತ್ವರಿತವಾಗಿ ಅದನ್ನ ಜಾರಿ ಮಾಡಬೇಕು, ನ್ಯಾಯ ಕೊಡಬೇಕು. ದಲಿತ ವಿರೋಧಿ ವಿಚಾರಗಳನ್ನು ಕೂಡ ಕೆಲವು ಬಿಡಬೇಕಾಗಿದೆ. ಹೀಗಾಗಿ ಇಡೀ ರಾಜ್ಯದ ಜನಕ್ಕೆ ಹೋರಾಟ ಕೇಳ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಮತ್ತೆ ಕೇಂದ್ರ ಪ್ರಧಾನಮಂತ್ರಿ ಮೇಲೆ ಗೂಬೆ ಕೂರಿಸುವಂತ ಕೆಲಸ ಸಿದ್ದರಾಮಯ್ಯ ಕೂಡ ಮಾಡ್ತಾ ಇದ್ದಾನೆ. ನಿನ್ನ ಮೇಲೆ ಗೂಬಿದೆಯಲ್ಲ, ಮೊದಲು ಅದನ್ನು ಓಡಿಸು ಫಸ್ಟು. ಆದ್ರೆ ಇವತ್ತಿನವರೆಗೆ ಅದ್ರ ಕಾಯ್ದೆಗಳ ಬಗ್ಗೆ ನೀನು ಚಾಕರಿ ಎತ್ತಿಲ್ಲ, ಬಂದಾಗಲಿಂದ ತೆಗಿತೀನ ನಾಳೆ ತೆಗಿತೀನಿ ಇದೇ ರೀತಿಯಾಗಿ ಆಶ್ವಾಸನೆ ಕೊಡ್ತಾ ಮುಂದೆ ದಬ್ತಾ ಇದೆಯಾ. ನಿನ್ನ ಮುಖ್ಯಮಂತ್ರಿ ಸೀಟಿಗೆ ದೊಡ್ಡ ಕುತಂತ್ರ ಕೊಡ್ತಾ ಇದ್ದಾರ. ಎಂಥ ಸಂದರ್ಭದಲ್ಲಿ ಆದ್ರೂ ಕೂಡ ರೈತರಿಗೆ ಅನುಕೂಲ ಆಗುವು, ವಿದ್ಯಾರ್ಥಿಗಳು ಅನುಕೂಲ ಆಗುವು, ನಿರುದ್ಯೋಗಿಗಳು ಅನುಕೂಲ ಆಗಿರುವು, ರೈತರಿಗೆ ಮತ್ತು ಕಾರ್ಮಿಕರಿಗೆ, ಆಶಾ ಕಾರ್ಯಕರ್ತರಿಗೆ, ಅಂಗನವಾಡಿ ಕಾರ್ಯಕರ್ತರಿಗೆ ನ್ಯಾಯ ಸಿಗುವಂತ ಒಂದು ಪೂರಕವಾಗಿರುವಂತಹ ಕಾನೂನುಗಳನ್ನ ನೀನು ಮಾಡಬೇಕು ಸಿದ್ದರಾಮಯ್ಯನವರೇ. ಇವತ್ತು ಮಾಧ್ಯಮದ ಮೂಲಕ ನೀನು ತಿಳಿಸ್ತಾ ಇದೀವಿ. 9 ತಾರೀಕಿಗೆ ಇಡೀ ರಾಜ್ಯಾದ್ಯಂತ, ಇಡೀ ರಾಷ್ಟ್ರಾದ್ಯಂತ ಹೋರಾಟ ನಡೀತಾ ಇದೀವಿ. ಈಗ ನಿನಗೆ ಕೂಡ ನಾವು ಬಿಡೋದಿಲ್ಲ. ಕಡ್ಡಾಯವಾಗಿ ನಿನ್ನ ವಿರುದ್ಧ ಮತ್ತು ನಿಮ್ಮ ಸರ್ಕಾರದ ವಿರುದ್ಧ ಮತ್ತು ಕಾಂಗ್ರೆಸ್ ವಿರುದ್ಧ ಹೋರಾಟವನ್ನ ದೊಡ್ಡ ಮಟ್ಟದಲ್ಲಿ ಹಾಕಿಕೊಳ್ತಾ ಇದೀವಿ. ಮೊನ್ನೆ ನಡೆದಂತ ದೇವನಹಳ್ಳಿ ರೈತರ ಬಗ್ಗೆ ನಿರ್ಲಕ್ಷ್ಯ ಧೋರಣೆ ಮಾಡಿದ್ಯಾ? 10ನೇ ತಾರೀಕು, ಬರುವ 15 ತಾರೀಕುವರೆಗೆ ಸಮಯ ಕೇಳಿದ್ಯಾ? ಯಾವುದೇ ಕಾರಣಕ್ಕೂ ನೀನು ಈ ವಿಚಾರದಲ್ಲಿ ಹಿನ್ನಡೆ ಆಗಬಾರ್ದು. ಎಚ್ ಬಿ ಪಾಟೀಲ್ ಅವರಿಗೆ ಸರಿಯಾದ ಅವ್ರಿಗೆ ಬುದ್ಧಿ ಕಲಿಸಿ ಈ ಒಂದು ರೈತ ವಿರೋಧಿ ನೀತಿಗಳನ್ನ ಕೈ ಬಿಡಬೇಕು ಮತ್ತು ರೈತರಿಗೆ ಭೂಮಿ ಕೊಡಬೇಕು ಮತ್ತು ಫಾರ್ಮ್ 57, 50, 53 ಹಾಕಿರುವಂಥ ಅರ್ಜಿಗಳಿಗೆ ನ್ಯಾಯ ಕೊಡಬೇಕು. ನೀನು ಕೇವಲ 3 ಲಕ್ಷ ಭೂಮಿ ಕೊಟ್ಟಿನಿ ಅಂತೇಳಿ ದೊಡ್ಡ ಕುಬೇರ ಥರ ಮೆರೆಯಂಗಿಲ್ಲ. ಆದರೆ ಇನ್ನೂ 25 ಲಕ್ಷ ಜನ ಭೂಮಿ ಕೇಳಿರ್ತಕ್ಕಂಥ ಜನಗಳು ಕೂಡ ಇದ್ದಾರೆ, ಅವ್ರಿಗೂ ನ್ಯಾಯ ಸಿಗಬೇಕು. ನೀನು ಒನ್ ಸೈಡ್ ಸೆಟ್ಲ್ಮೆಂಟ್ ಒಂದು ಪೂರಕವಾಗಿ ಅದನ್ನ ಒಂದು 15 ಲಕ್ಷ ಜನಕ್ಕಾದ್ರೂ ನ್ಯಾಯ ಕೊಡಬೇಕು. ಕೇವಲ 3 ಲಕ್ಷ ಜನ ಕೊಟ್ಟು ಮೂರೇ ಬಿಟ್ಟ ಮುಂದಿನ ದಿನಗಳಲ್ಲಿ ನೀನು ಸರ್ಕಾರ ಕಳ್ಕೊಂತೀಯ, ಒಳ್ಳೇದಲ್ಲ ಸಿದ್ದರಾಮಯ್ಯ. ಮಾಧ್ಯಮದ ಮೂಲಕ ನಾವು ಕರೆ ಕೊಡ್ತಾ ಇದ್ವಿ. ಇಡೀ ಕಂಪ್ಲಿ ಭಾಗದಲ್ಲಿರುವಂಥ ಎಲ್ಲ ಜನ ಈ ಒಂದು ಹೋರಾಟಕ್ಕೆ ಪಾಲ್ಗೊಳ್ಬೇಕು, ಜೊತೆಗೂಡಬೇಕು, ಧ್ವನಿ ಕೊಡಬೇಕು. ನಿಮಗೆ ಪೂರಕವಾದ ಕಾನೂನು ರಚನೆ ಮಾಡೋದಕ್ಕೆ ನಮ್ಮ ಹೋರಾಟವನ್ನ ನಾವು ಸರ್ಕಾರಕ್ಕೆ ಬೇಡಿಕೆ ಸಲ್ಲಿಸಬೇಕಾಗಿದೆ. ದಯವಿಟ್ಟು ಈ ಭಾಗದ ಎಲ್ಲ ನಮ್ಮ ರೈತ ಕಾರ್ಮಿಕರು, ದಲಿತರು, ಯುವಕರು ಮತ್ತು ನಿರುದ್ಯೋಗಿಗಳು ಭಾಗವಹಿಸಬೇಕು. ಹೋರಾಟದಲ್ಲಿ ಸೇರಿಕೊಂಡು ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತೇಳಿ ಮಾಧ್ಯಮದ ಮೂಲಕ ನಾನು ಮನವಿ ಮಾಡ್ಕೊತಿದ್ದೇನೆ. ಧನ್ಯವಾದ.
ಮುಷ್ಕರ ಇದೇ 9ನೇ ತಾರೀಕು ಇಡೀ ಭಾರತಾದ್ಯಂತ ನಡೆಯಲಿದೆ. ಮುಖ್ಯವಾಗಿ ಏನು ಕೇಂದ್ರ ಸರ್ಕಾರ ಕಾರ್ಮಿಕ ವಿರೋಧಿ ನೀತಿಗಳನ್ನು ಜಾರಿಗೆ ತರುವಂಥ ಈ ಸಂದರ್ಭದಲ್ಲಿ ಅದನ್ನು 30ರಿಂದ 40 ಕಾಯ್ದೆಗಳು ಕಾರ್ಮಿಕರ ಪರವಾಗಿದ್ದಂಥವುಗಳನ್ನು ಕೇವಲ 4 ಸಂಹಿತೆಗಳನ್ನಾಗಿ ಅವನ್ನು ಜಾರಿಗೊಳಿಸುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಮುಂದಾಗಿದೆ. ಇದರಲ್ಲಿ ಪ್ರಮುಖವಾಗಿ ಕಾರ್ಮಿಕ ವರ್ಗ ಈ ದೇಶದ ಸಂಪತ್ತನ್ನು ಹೆಚ್ಚು ಮಾಡುವ ಮತ್ತು ಇಡೀ ದೇಶದ ವ್ಯವಸ್ಥೆಯನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಕಾರ್ಮಿಕ ವರ್ಗ ಇವತ್ತು ಶತಶತಮಾನಗಳಿಂದ ದುಡಿತಾ ಇದೆ. ಆದರೆ BJP ಸರ್ಕಾರ, ಅದರಲ್ಲೂ ನರೇಂದ್ರ ಮೋದಿಯವರ ಕೇಂದ್ರ ಸರ್ಕಾರ ಇದರ ವಿರುದ್ಧವಾಗಿ, ಕಾರ್ಮಿಕರ ವಿರುದ್ಧವಾಗಿ, ದುಡಿಯುವ ಜನರ ವಿರುದ್ಧವಾದಂತಹ ಸಂಹಿತೆಗಳನ್ನು ತಂದಿರತಕ್ಕಂಥದ್ದು ಆಘಾತಕಾರಿ ವಿಷಯ. ಹಾಗಾಗಿ ಈ ವಿಚಾರವನ್ನು ಇಟ್ಟುಕೊಂಡು JCTU, Joint Committee of Trade Union, ಜಂಟಿ ಕ್ರಿಯಾ ಸಮಿತಿಗಳು, ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು ಸೇರಿ ಇವತ್ತು ದೇಶಾದ್ಯಂತ 9ನೇ ತಾರೀಕು ಮುಷ್ಕರ, ಸಾರ್ವತ್ರಿಕ ಮುಷ್ಕರ.
ದುಡಿಯುವ ಜನರ ಶ್ರಮಕ್ಕೆ ತಕ್ಕಂತೆ, ದುಡಿಮೆಗೆ ತಕ್ಕಂತೆ ಫಲ ಇಲ್ಲದಿರುವುದು ಇವತ್ತು ದೊಡ್ಡ ಆತಂಕ. ಮೊನ್ನೆ ತಾನೇ ಗಡ್ಕರಿ ಅವರು, ಕೇಂದ್ರ ಸಚಿವರು ಹೇಳ್ತಾರೆ, ಈ ದೇಶದಲ್ಲಿ ಬಡತನ ಹೆಚ್ಚಾಗ್ತಿದೆ ಅನ್ನುವಂಥದ್ದು. ಇದು ಸತ್ಯವಾಗಿದ್ದೇ ಆಗಿದ್ದರೆ ನೀವು ಹೇಗೆ ಈ ಕಾರ್ಮಿಕ ಕಾನೂನುಗಳನ್ನು, ದುಡಿಯುವ ವರ್ಗದ ಕಾರ್ಮಿಕ ಕಾನೂನುಗಳನ್ನು ತಿದ್ದುಪಡಿ ಮಾಡಿ ಅವರಿಗೆ ಅವರ ಬದುಕನ್ನು ಬೀದಿ ತರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ ಕೇಂದ್ರ ಸಮಿತಿ, ಕೇಂದ್ರ ಸರ್ಕಾರ. ಇದನ್ನ ಇಡೀ ಕೇಂದ್ರದ ಜಂಟಿ ಕಾರ್ಮಿಕ ಸಮಿತಿಗಳು ಇದನ್ನೆಲ್ಲ ವಿರೋಧಿಸ್ತಾ ಇದ್ದಾವೆ. ಅವರಿಗೆ ಕಾರ್ಮಿಕರು ಇವತ್ತು ಅಭದ್ರತೆಯಿಂದ ನರಳ್ತಾ ಇದ್ದಾರೆ. ವೇತನ ಆಗಿರಲಿ, ಅವರ ಸಾಮಾಜಿಕ ಜೀವನ ಇವತ್ತು ತಳಮಟ್ಟಕ್ಕೆ ಕುಸಿತಾ ಇದೆ ಅನ್ನುವಂಥದ್ದು ಗೊತ್ತಿದ್ದು ಗೊತ್ತಿದ್ದು ನೀವು ಇವತ್ತು ಕಾರ್ಮಿಕರನ್ನು ಬೀದಿಗೆ ತರ್ತಾ ಇದ್ದೀರಾ. ಹಾಗಾಗಿ ಇವುಗಳನ್ನು ವಿರೋಧಿಸಿ, ಕಾರ್ಮಿಕ ಸಂಹಿತೆಗಳನ್ನು ವಿರೋಧಿಸಿ, ಈಗಾಗಲೇ ಏನು ರೈತ ವಿರೋಧಿ ಕಾನೂನುಗಳನ್ನು ಏನು ತಂದಿದ್ರಿ ಅದನ್ನು ವಾಪಸ್ ತಗೊಳ್ಳಲಾಗಿದೆ ಕೇಂದ್ರದಲ್ಲಿ ಮಾತ್ರ. ಆದರೆ ರಾಜ್ಯದಲ್ಲಿ ಇವತ್ತು ತಗೊಂಡಿಲ್ಲ ಅವನ್ನ. ಕೇಂದ್ರ ಇವತ್ತು MSP ಕಾಯ್ದೆ ಜಾರಿ ಮಾಡಿಲ್ಲ, ಅದನ್ನೂ ಕೂಡ ಖಂಡಿಸಿ 9ನೇ ತಾರೀಕು ಕಂಪ್ಲಿಯಲ್ಲಿ ಗಂಗಾನಗರದಿಂದ ಅಂಬೇಡ್ಕರ್ ಸರ್ಕಲಲ್ಲಿ ಸಮಾವೇಶಗೊಳ್ಳುತ್ತೆ ರ್ಯಾಲಿ. ಈ ರ್ಯಾಲಿಗೆ ಕಂಪ್ಲಿ ತಾಲೂಕಿನ ಎಲ್ಲ ದುಡಿಯುವವರು, ಕೂಲಿ ಕಾರ್ಮಿಕರು ದಯವಿಟ್ಟು ಈ ಕಾರ್ಮಿಕ ಅವರ ಹೋರಾಟದಲ್ಲಿ ಪಾಲ್ಗೊಳ್ಳಬೇಕು. ಮುಖ್ಯವಾಗಿ ರೈತರು, ಕಾರ್ಮಿಕರು, ದಲಿತರು, ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಏನು ಈ ದುಡಿಯುವವರ ಶ್ರಮದಿಂದ ನಾವು ಏನು ಊಟ ಮಾಡ್ತಿದೀವಿ ಅವರೆಲ್ಲ ಇದಕ್ಕೆಲ್ಲ ಸಪೋರ್ಟ್ ಮಾಡ್ಬೇಕಂತೇಳಿ ಮಾಧ್ಯಮದ ಮುಖಾಂತರ ಕರೆ ನೀಡ್ತಾ ಇದ್ದೀವಿ. 9ನೇ ತಾರೀಕು ಸಾರ್ವತ್ರಿಕ ಮುಷ್ಕರಕ್ಕೆ ಸಾರ್ವಜನಿಕರೆಲ್ಲರೂ ಇದಕ್ಕೆ ಬೆಂಬಲ ಕೊಡಬೇಕಂತ ಹೇಳಿ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ತಾ ಇದ್ದೇನೆ. ವಸಂತರಾಜ್ ಕಹಳೆ, ರಾಜ್ಯ ಸಮಿತಿ ಸದಸ್ಯರು, ಕರ್ನಾಟಕ.
ನಾವೇನು ಇದು ಮಾಡ್ಕೊಂಡು JCTU ಅಂತೇಳಿ CITU ಬಂತು, ಅಂಗನವಾಡಿ ಬಂತು, ಪಂಚಾಯತಿಯವರು ಬಂತು, ಎಲ್ಲ ನೌಕರರು, ರೈತ ಬಂದರು, ಎಲ್ಲರೂ ಈ ಒಂದು JCTU ಅಡಿಯಲ್ಲಿ ಜುಲೈ 9ಕ್ಕೆ ನಮ್ಮ ಕೇಂದ್ರ ಕಾರ್ಮಿಕ ಸಂಘಟನೆಗಳ ಕರೆಯ ಮೇರೆಗೆ ನಾವು ಕಂಪ್ನಿಯಲ್ಲಿ ಒಂದು ಮುಷ್ಕರಕ್ಕೆ ಕರೆ ಕೊಟ್ಟಿದ್ದೇವೆ. ನಾವು ಮಾಧ್ಯಮಗಳ ಮೂಲಕ ಈಗ ವಿನಂತಿಸಿಕೊಳ್ಳೋದೇನೆಂದರೆ, ಜುಲೈ 9ರಂದು ಶ್ರೀ ಉದ್ಭವ ಮಹಾಗಣಪತಿ ಗುಡಿಯಿಂದ ನಮ್ಮ ಒಂದು ರ್ಯಾಲಿ ಆರಂಭ ಆಗ್ತತ್ತು. ಅಂಬೇಡ್ಕರ್ ವೃತ್ತದವರೆಗೆ ಬಂದು ಅಲ್ಲಿ ಎಲ್ಲ ಸಮಾವೇಶಗೊಂಡು ನಮ್ಮ ರಾಜ್ಯ ನಾಯಕರಾದಂಥ ಗುಡಿಮಿನ ಕರಿಯಪ್ಪನವರು ಮತ್ತು ತಾಲೂಕು ಮುಖಂಡರಾದಂಥ ವಸಂತ್ ಕಾಳೆಯವರು ಮತ್ತು ಕಟ್ಟಡ ಕಾರ್ಮಿಕ ಸಂಘದ ತಾಲೂಕು ಅಧ್ಯಕ್ಷರಾದಂಥ I Honnur Sab ಅವರು, ನಾಗರಾಜ್ ಅವರು ಮತ್ತು ಮರಿಸ್ವಾಮಿ ಅವರು ಮತ್ತು ನಮ್ಮ ಅಂಗನವಾಡಿ ಬಿಸಿ ಊಟ ಕಟ್ಟಡ, ಗ್ರಾಮ ಪಂಚಾಯತಿ ನೌಕರರು, ಹಮಾಲಿ ಕಾರ್ಮಿಕರು, ಆಟೋ ಚಾಲಕರು ಮತ್ತು ನಮ್ಮೆಲ್ಲ ರೈತ ಸಂಘಟನೆಗಳು ಈ ಒಂದು ನಮ್ಮ ಹೋರಾಟಕ್ಕೆ ಬೆಂಬಲ ಸೂಚಿಸಿದಂಥ ಎಲ್ಲ ರೈತ ಸಂಘಟನೆಗಳಿಗೂ ಎಲ್ಲರೂ ಕೂಡ ಈ ಜುಲೈ 9ರ ಮುಷ್ಕರಕ್ಕೆ ಆ ದಿನ ಭಾಗವಹಿಸ್ಬೇಕಂತ ಈ ಮಾಧ್ಯಮಗಳ ಮೂಲಕ ನಾನು ಕೇಳ್ಕೊತಿದ್ದೇನೆ. ಮತ್ತು ಈ ಮುಷ್ಕರ ಇದೆಯಲ್ಲ, ಜುಲೈ 9ರ ಮಹಾ ಮುಷ್ಕರ ಇಡೀ ರಾಷ್ಟ್ರಾದ್ಯಂತ ಅಂದರೆ ಅಖಿಲ ಭಾರತ ಮಟ್ಟದ ಮುಷ್ಕರ ಇದು. ಈ ಮುಷ್ಕರದಲ್ಲಿ ಕೇವಲ ಕಾರ್ಮಿಕರ ಪರವಾದಂಥ ಬೇಡಿಕೆಗಳು ಮಾತ್ರವಲ್ಲದೆ ಸಾರ್ವಜನಿಕರ ಬೇಡಿಕೆಗಳು ಕೂಡ ಈ ಒಂದು ಮುಷ್ಕರದಲ್ಲಿ ಇದ್ದಾವೆ. ಸಾರ್ವಜನಿಕರ ಬೇಡಿಕೆ ಅಂದರೆ ಇವತ್ತಿನ ದಿನ ಅಗತ್ಯ ವಸ್ತುಗಳ ಬೆಲೆ ಏರಿಕೆ, ದಿನಸಿ ಅಂಗಡಿಗಳ ಬೆಲೆ ಏರಿಕೆ. ಉದಾಹರಣೆಗೆ ಇವತ್ತು ನಮ್ಮ ಅಂಗನವಾಡಿ ತಾಯಂದಿರಿದ್ದಾರೆ, ಅವ್ರಿಗೆ ಸಂಬಳ 10,000 11,000 ಇದೆ. ಇವತ್ತಿನ ದಿನಮಾನದಲ್ಲಿ ಎರಡು ಮಕ್ಕಳು ಗಂಡ ಹೆಂಡತಿ ಜೀವನ ಮಾಡ್ಬೇಕು ಈ ಕಂಪ್ಲಿ ಪಟ್ಟಣದಲ್ಲಿ ಅಂದರೆ ಕನಿಷ್ಠ ಒಂದು ತಿಂಗಳಿಗೆ 28,000ರಿಂದ 29,000 ರೂಪಾಯಿ ವೇತನ ಅವರಿಗೆ ಬೇಕಾಗಿರ್ತದೆ. ಅದೇ ರೀತಿ ಪುರಸಭೆಯಲ್ಲಿ, ಪಂಚಾಯತ್ಗಳಲ್ಲಿ ನಮ್ಮ ಅಣ್ಣತಮ್ಮರು ಕೆಲಸ ಮಾಡ್ತಿರ್ತಾರ, ಗುತ್ತಿಗೆ ಆಧಾರಿತವಾಗಿ ಕೆಲಸ ಮಾಡ್ತಿರ್ತಾರ, ಅವ್ರ ಜೀವನ ನಡೆಸ್ಬೇಕಂದ್ರೂ ಕೂಡ 8,000 ರೂಪಾಯಿದಲ್ಲಿ ಆಗಲ್ಲ. ಕನಿಷ್ಠ ಏನಪ್ಪ ಅಂದರೆ ಇಂಥ ಸಿಟಿಯಲ್ಲಿ ಒಂದು 30,000 ರೂಪಾಯಿ ಸಂಬಳ ಆದರೂ ಕೂಡ ಕಾರ್ಮಿಕರಿಗೆ ಇರಬೇಕು. ಮತ್ತು ಈ ಏನು ಸ್ಕೀಮ್ ವರ್ಕರ್ ಅಂತಿರಲ್ಲ, ಸ್ಕೀಮ್ ವರ್ಕರ್ಗಳಿಗೆ ಗೌರವಧನ ಅಂತ ಕೊಡ್ತಾರ. ಮತ್ತು ಸ್ಕೀಮ್ ವರ್ಕರ್ ಅಂತಾರ, ಇವರೆಲ್ಲ ಸರ್ಕಾರಿ ಸೇವೆಯಲ್ಲಿರ್ತಾರೆ. ಸರ್ಕಾರಿ ಸೇವೆಯಲ್ಲಿರ್ತಕ್ಕಂಥವ್ರಿಗೆ ಸಮಾನ ವೇತನ, ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡ್ಬೇಕಂತ ಈಗಾಗಲೇ ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ, ಈ ದೇಶದ ಸುಪ್ರೀಂ ಕೋರ್ಟ್ ಹೇಳ್ತಿದೆ. ಮತ್ತೆ ಅದೇ ಅಲ್ಲದೆ ಮೊನ್ನೆ 2022ರಲ್ಲಿ ಗುಜರಾತ್ ಹೈಕೋರ್ಟ್ ಹೇಳ್ತಿದೆ, ಎಲ್ಲ ಅಂಗನವಾಡಿ ನೌಕರನ್ನ ಕಾಯಂ ನೌಕರನಾಗಿ ಮಾಡಬೇಕು, ಅವ್ರ ಸೇವೆಯನ್ನು ಕಾಯಂಗೊಳಿಸ್ಬೇಕು, ಅವ್ರ ಜೀವನ ನಡೆಸಲು ಉತ್ತಮವಾದ ಒಂದು ಸಂಬಳ ಕೂಲಿ ಕೊಡ್ಬೇಕು ಅವರಿಗೆ. ಮತ್ತು ಅದಲ್ಲದೆ ಅವರು 60 ವರ್ಷ ಆದಮೇಲೆ ನಿವೃತ್ತಿ ಅಂತಾರಲ್ಲ, ಅವರಿಗೆ ಪ್ರಾವಿಡೆಂಟ್ ಫಂಡ್ ಅಂದ್ರೆ ನಿವೃತ್ತಿ ವೇತನ ಕೊಡಬೇಕು. ಹೈಕೋರ್ಟ್ಗಳೇ ಹೇಳ್ತವೆ. ಇವತ್ತು ಸರ್ಕಾರ ಒಂದು ಹೈಕೋರ್ಟ್ ಮಾತಿಗೆ ಕೂಡ ಗೌರವ ಕೊಡ್ತಿಲ್ಲ. ಇತ್ತೀಚೆಗೆ ನಮ್ಮ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬರೋ ಮುಂಚೆ ಹೇಳ್ತಿದ್ರು, ಯಾವುದೇ ರೈತರ ಭೂಮಿಯನ್ನು ನಾವು ಬಲವಂತವಾಗಿ ವಶಪಡಿಸಿಕೊಳ್ಳಲ್ಲ, ಕೈಗಾರಿಕೆಗಾಗಲಿ ಯಾವತ್ತೇ ಇರಲಿ ಬಲವಂತವಾಗಿ ವಶಪಡಿಸಿಕೊಳ್ಳಲ್ಲ ನಾವು. ಮತ್ತೆ ಅದೇ ರೀತಿ ಅವರು ಕಾಂಗ್ರೆಸ್ ಮುಖಂಡರು ಪ್ರಿಯಾಂಕಾ ಗಾಂಧಿ ಅಂತೇಳಿ ಇವತ್ತು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಾರೆ ಕಾಂಗ್ರೆಸ್ ಪಕ್ಷದಲ್ಲಿ. ಅವರು ಚುನಾವಣೆ ಪೂರ್ವದಲ್ಲಿ ನಾವು 6ನೇ ಗ್ಯಾರಂಟಿ ಕೊಟ್ಟಿದ್ರು. ಅವರು ಎಲ್ಲ ಅಂಗನವಾಡಿ ನೌಕರನ್ನ, ಆಶಾ ವರ್ಕರ್ನ ಮತ್ತೆ ಈ ಸ್ಕೀಮ್ ನೌಕರನ್ನ ನಾವು ಕಾಯಂಗೊಳಿಸ್ತೀವಿ, ಮತ್ತೆ ಅವರಿಗೆ ಒಂದು ಕನಿಷ್ಠ ವೇತನ ಕೊಡ್ತೀವಿ ಅಂತೇಳಿ ಅವರೇ ಭರವಸೆ ಕೊಟ್ಟಿದ್ರು. ಬೇಕಿದ್ರೆ ಮಾಧ್ಯಮ ಮಿತ್ರರು ತಾವು ಕೂಡ ಅದನ್ನು ಮಾಧ್ಯಮಗಳಲ್ಲಿ, ಎಲ್ಲ ಮಾಧ್ಯಮಗಳಲ್ಲಿ ವರದಿ ಕೂಡ ಮಾಡಿದ್ರಿ ನೀವು. ಇವತ್ತು ಅವ್ರದೇ ಸರ್ಕಾರ ಇದೆ ಇಲ್ಲಿ. ಸಿದ್ದರಾಮಯ್ಯನವರು ಕೂಡ ನಮ್ಮ ಇಲ್ಲಿ ದೇವನಹಳ್ಳಿ ಅಲ್ರಿ, ದೇವನಹಳ್ಳಿ ಚನ್ನರಾಯಪಟ್ಟಣದ ಹೋರಾಟದಲ್ಲಿ ರೈತರ ಜೊತೆಗೆ ಪಾಲ್ಗೊಂಡು ಹೇಳಿದ್ರು, ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದಪ್ಪ ಅಂದ್ರೆ ಈ ಬಲವಂತದ ಭೂ ಸ್ವಾಧೀನವನ್ನ ಹಿಂಪಡಿತೀವಿ, ನಾವು ರೈತರ ಪರವಾಗಿ ನಿಲ್ತೀವಿ ಅಂತ ಹೇಳ್ತಿದ್ರು. ಇವತ್ತು ಅವರೇ ಆ ಸಿದ್ದರಾಮಯ್ಯನವರು ಹೇಳಿದಾರೆ, MB Patil ಮುಖಾಂತರ ಅಂತಿಮ ಅಧಿಸೂಚನೆ ಹೊರಡಿಸ್ತಾ ಇದ್ದಾರೆ. ಇವತ್ತು ಅಂತಿಮ ಅಧಿಸೂಚನೆ ಹೊರಡಿಸಿ ಅವೆಲ್ಲ ಭೂಮಿಗಳನ್ನ 1777 ಎಕರೆ ಭೂಮಿನ ರೈತರಿಂದ ಬಲವಂತವಾಗಿ ಕಿತ್ಕೊಳ್ಳೋ ಒಂದು ಪ್ರಯತ್ನ ಮಾಡ್ತಿದ್ದಾರೆ. ಇದೆಲ್ಲ ಸಾರ್ವಜನಿಕರ ಗಮನಕ್ಕಿದೆ. ಇಂಥ 10 ಹಲವಾರು ಬೇಡಿಕೆಗಳನ್ನ ಈ ಒಂದು ಮುಷ್ಕರದಲ್ಲಿ ನಮ್ಮೆಲ್ಲ ಜಂಟಿ ಸಮಿತಿ ನಾಯಕರುಗಳು ತೀರ್ಮಾನ ಮಾಡಿ ಕಂಪ್ನಿಯಲ್ಲಿ ನಾವು ಜುಲೈ 9ರಂದು ಮುಷ್ಕರಕ್ಕೆ ಕರೆ ನೀಡಿದ್ದೇವೆ. ಈ ಮುಷ್ಕರಕ್ಕೆ ಕೇವಲ ಕಾರ್ಮಿಕರು, ರೈತರು ಮಾತ್ರವಲ್ಲದೆ ಎಲ್ಲ ದೇಶ ಪ್ರೇಮಿ ಸಂಘಟನೆಗಳು, ಎಲ್ಲ ರಾಷ್ಟ್ರ ಪ್ರೇಮಿ ಸಂಘಟನೆಗಳು, ಜನಪರ ಇರ್ತಕ್ಕಂಥ ಎಲ್ಲ ಸಂಘಟನೆಗಳು ನಮಗೆ ಒಂದು ಈ ಹೋರಾಟಕ್ಕೆ ಬೆಂಬಲ ಕೊಡಬೇಕಂತೇಳಿ ನಿಮ್ಮ ಮಾಧ್ಯಮಗಳ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ತೇವೆ.